ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ನಾವು ವರಮಹಾಲಕ್ಷ್ಮಿ ಮಾಡೋಕ್ಕೋಸ್ಕರ ಪ್ರಿಪ್ರೇಷನ್ ರೆಡಿ ಮಾಡ್ತಾ ಇದೀವಿ. ಬನ್ನಿ, ನಮ್ ಪ್ರಿಪ್ರೇಷನ್ ಅಲ್ಲಿಗೆ ಯಾರ್ಯಾರೆಲ್ಲ ಇದ್ದಾರೆ, ಯಾರ್ಯಾರೆಲ್ಲ ಏನೇನ್ ಕೆಲಸ ಅಂತ ತೋರಿಸ್ತೀನಿ ನಿಮ್ಗೆ. ನೋಡಿ, ಇವತ್ತು ಹಾಲು ಈ ರೀತಿ ಇದೆ. ಈ ಹಾಲ್ನ ನಾವಿವಾಗ ನಾಳೆ ಬೆಳಗ್ಗೆ ನಿಮ್ಗೆ ಯಾವ ರೀತಿ ಡೆಕೋರೇಟಿವ್ ಆಗಿರುತ್ತೆ, ವರಮಹಾಲಕ್ಷ್ಮಿ ಯಾವ ರೀತಿ ಕೂರಿಸ್ತೀವಿ ಅಂತ ನಿಮಗೆ ತೋರಿಸ್ತೀವಿ. ನಮ್ಮ ಈ ಡೆಕೋರೇಷನ್ ನ ಮಾಡ್ತಾ ಇರೋದು ಯಾರು ಗೊತ್ತಾ? ಹಾಯ್ ಮಾಡಿ ವಿನಯ್ ಅವರು, ಡೆಕೋರೇಷನ್ ಪ್ಲಾನರ್ ಅವರೇ, ನಮ್ಗೆ ಇವೆಂಟ್ ಮ್ಯಾನೇಜರು. ಹಾಗೇನೆ ಅವ್ರಿಗೆ ಹೆಲ್ಪಿಂಗಿಗೆ ಈಗ ನಿಶ್ಚಿತ ಮಾಡ್ತಿದ್ದಾಳೆ. ನನ್ ಮಗ ತಿಂಡಿ ತಿಂತಾ ಇದ್ದಾನೆ, ನನ್ ಮಗಳು ಮೊಬೈಲ್ ಕೊಡಿ ಅದ್ ಕೊಡಿ ಅಂತ ಕೇಳ್ತಾ ಇದ್ದಾಳೆ. ಸೊ ಇವಾಗ ನೋಡಿ, ದೇವ್ರ ಮನೆ ಕೂಡ ಈಗಿದೆ. ಇದನ್ನೆಲ್ಲದನ್ನು ನಾಳೆ ಬೆಳಗ್ಗೆ ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀನಿ. ಅವತ್ತು ನಾನು ಚಿಕ್ಕಪೇಟೆಯಿಂದ ಏನೇನ್ ತಂದೆ ಅಂತ ಅಂದ್ರೆ ತಂದಿದ್ದೀನಿ ಅಲಂಕಾರಕ್ಕೋಸ್ಕರ ಅಂತ. ಹಾಗೇನೆ ಇದನ್ನ ಲಕ್ಷ್ಮಿ ಪಾದಗಳನ್ನ ತಂದಿದ್ದೀನಿ. ಆ ಇನ್ ನೆಕ್ಸ್ಟ್ ಅಲ್ಲೆಲ್ಲ ಅಲಂಕಾರ ಮಾಡ್ತಿದ್ದಾರೆ ನೋಡಿ ಅಲ್ಲಿ. ಆ ಅಲಂಕಾರ ಐಟಮ್ಸ್ ಕೂಡ ನಾವೇ ಸ್ವಂತವಾಗಿ ಪರ್ಚೇಸ್ ಮಾಡಿದೀವಿ, ಯಾಕಂದ್ರೆ ಮತ್ತೆ ಮತ್ತೆ ಪ್ರತಿ ವರ್ಷ ಬೇಕಾಗುತ್ತೆ ಅಂತ. ಇದು ಕೂಡ ಅಲಂಕಾರದ ಐಟಮ್ಸ್. ಹಾಗೇನೆ ಇವೆಲ್ಲದೂ ಕೂಡ ಅಲಂಕಾರ ಐಟಮ್ಸ್ ಗಳನ್ನ ತಂದಿದೀವಿ. ಹಾಗೆ ಬಾಳೆ ಕಂಬ ಇಡೋಕೆ ಅಂತ ಸ್ಪೆಷಲ್ ನಾನು ಇದನ್ನ ತಂದಿದ್ದೀನಿ. ನಾಳೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ನಾನು ಇಡ್ತೀನಿ ಅಂತ. ಹಾಗೇನೆ ಇದು ಸುಧಾ ಸಿಲ್ಕ್ ಇಂದ ಸೀರೆ ತಂದಿದ್ದೀನಿ, ನನ್ನ ಫೇವ್ರೆಟ್ ಸ್ಯಾರಿ ಆಗಿದೆ. ಇದನ್ನ ಫಸ್ಟ್ ತಾಯಿ ವರಮಹಾಲಕ್ಷ್ಮಿ ಉಡ್ಸಿ ನಂತರ ಇದನ್ನ ನಾನು ಉಡ್ಕೊಳ್ತೀರಂತೆ. ಓಕೆ, ನೆಕ್ಸ್ಟ್ ಇನ್ನ ನಿಮ್ಗೆಲ್ಲ ಹೇಳ್ದೆ, ನೆನ್ನೆನೆ ಚಿಕ್ಕಪೇಟೆಯಲ್ಲಿ ತೋರಿಸ್ತೀನಿ ನಿಮ್ಗೆ ಸರಗಳು ಅದು ಇದು ಎಲ್ಲ, ಅದನ್ನ ಕೂಡ ತೋರಿಸ್ತೀನಿ. ವೇಟ್.
ಗೈಸ್, ಈಗ ಮೆಹಂದಿ ಬಿಡ್ಸ್ಕೊ ಬಂದಾಯಿತು. ನಾನು ಬಿಡಿಸ್ಕೊಂಡಿಲ್ಲ, ಇವ್ರು ಮತ್ತು.
ನಾವು ಯಾವಾಗಲೂ ವರಮಹಾಲಕ್ಷ್ಮಿ ಹಬ್ಬ ಮಾಡುವಾಗ ಹಿಂದಿನ ದಿನ ಅಂದರೆ ಗುರುವಾರನೇ ರಾಮದೇವರಳ್ಳಕ್ಕೆ ಹೋಗಿ ನಮ್ಮನೆ ಲಕ್ಷ್ಮೀ ದೇವ್ರನ್ನ ಕರ್ಕೊಂಡೋಗಿ ಅಲ್ಲಿ ಅಭಿಷೇಕನೆಲ್ಲ ಪೂಜೆ ಎಲ್ಲ ಮಾಡಿ ಪುಣ್ಯಾರಾಧನೆ ಎಲ್ಲ ಮಾಡಿ ತೊಗೊಂಡು ಬರೋಂಥದ್ದು ಯಾವಾಗಲೂ ನಾವು ಅದನ್ನು ನಾನು ಪ್ರತಿ ವರ್ಷವೂ ರೂಢಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ದೇವಸ್ಥಾನಕ್ಕೆ ತೊಗೊಂಡೋಗಿ ಅಲ್ಲಿ ಅಭಿಷೇಕ ಎಲ್ಲ ಮಾಡಿಸ್ತಾ ಇದ್ದೀನಿ.
ಈ ದೇವಸ್ಥಾನಕ್ಕಂತೂ
ದೇವಸ್ಥಾನಕ್ಕಂತೂ ತುಂಬ ಜನನೇ ಲಕ್ಷ್ಮೀ ದೇವ್ರನ್ನ ಕರ್ಕೊಂಡು ಬಂದು ಪುಣ್ಯಾರಾಧನೆ ಎಲ್ಲ ಮಾಡಿಸ್ತಿರ್ತಾರೆ. ಹಾಗೆ ದೇವಸ್ಥಾನಗಳಲ್ಲಿ ಇರುವಂಥ ಲಕ್ಷ್ಮೀ ದೇವ್ರುಗಳನ್ನ ಹಾಗೆಯೇ ಬೇರೆ ದೇವ್ರುಗಳನ್ನ ಕೂಡ ಇಲ್ಲಿಗೆ ತೊಗೊಬಂದು ಪುಣ್ಯಾರಾಧನೆ ಕೂಡ ಮಾಡಿಸ್ತಾರೆ. ನಾನು ಪ್ರತಿ ವರ್ಷ ಇದನ್ನೇ ರೂಢಿ ಮಾಡ್ಕೊಂಡಿದ್ದೀನಿ. ಇದು ಲೊಕೇಶನ್ ಬಂದು ಹಾಸನದ ಹತ್ರ ಇರುವ ಸಾಲ್ಗಾಮೆಯಿಂದ ಹಳೆಬೀಡಿಗೆ ಹೋಗೋ ರೋಡಲ್ಲಿ ಮಧ್ಯದಲ್ಲಿ ಬರುತ್ತೆ. ಪುರದಮ್ಮ ದೇವಸ್ಥಾನಕ್ಕೆ ಹೋಗೋ ರೋಡಲ್ಲಿ ಫಸ್ಟು ರಾಮದೇವರಳ್ಳ ಸಿಗುತ್ತೆ. ಈ ರಾಮದೇವರಳ್ಳನ ದಕ್ಷಿಣ ಕಾಶಿ ಅಂತಲೇ ಕರೀತಾರೆ. ಅಷ್ಟು ಪವರ್ಫುಲ್ ದೇವಸ್ಥಾನ. ಇಲ್ಲಿ ಪುಣ್ಯಾರಾಧನೆ ಮಾಡಿಸೋದ್ರಿಂದ ಲಕ್ಷ್ಮೀ ದೇವ್ರುಗಳಿಗಾಗಲಿ ಇನ್ನಿತರ ದೇವ್ರುಗಳಿಗೆ ಆಗಲಿ ಅತ್ಯಂತ ಶಕ್ತಿ ಸಿಗುತ್ತೆ, ಹಾಗೆ ಚೈತನ್ಯ ಸಿಗುತ್ತೆ ಅನ್ನೋದು ನಂಬಿಕೆ. ನಾನು ಕೂಡ ಇದನ್ನ ರೂಢಿ ಮಾಡ್ಕೊಂಡಿದ್ದೀನಿ. ಪ್ರತಿ ವರ್ಷನೂ ಕೂಡ ಈ ರೀತಿ ಬಂದು ಪುಣ್ಯಾರಾಧನೆನ ಮಾಡಿಸ್ತೀನಿ. ಮನೆಯಿಂದ ಬರುವಾಗಲೇ ನಾವು ಪೂಜಾ ಐಟಮ್ಸು ಹಾಗೆ ಅಭಿಷೇಕ ಐಟಮ್ಸ್ ಎಲ್ಲ ತಗೊಂಡು ಹೋದ್ರೆ ನಾವು ಈಸಿಯಾಗಿ ಪೂಜೆನ ಮಾಡ್ಕೊಂಡು ಬರ್ಬೋದು. ಅಭಿಷೇಕದ ಐಟಮ್ ಅಂತಂದ್ರೆ ಹಾಲು, ಸಕ್ಕರೆ, ತುಪ್ಪ, ಮೊಸರು, ಜೇನುತುಪ್ಪ, ಡ್ರೈ ಫ್ರೂಟ್ಸ್ಗಳು ಹಾಗೆ ಎಳ್ನೀರ್ನೆಲ್ಲ ಹಾಕಿ ಅಭಿಷೇಕನ ಮಾಡ್ತಾರೆ. ಹಾಗೆ ದೇವ್ರ ಹತ್ರದಿಂದ ಸ್ವಲ್ಪ ನೀರನ್ನ ತಂದು ಕೂಡ ಆ ನೀರನ್ನ ದೇವ್ರ ಮೇಲೆ ಹಾಕಿ ಅದನ್ನು ಕೂಡ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಪೂಜೆ ಎಲ್ಲ ಮುಗಿದ್ಮೇಲೆ ದೇವ್ರನ್ನ ತೆಗೆದುಕೊಡ್ತಾರೆ. ಅಲ್ಲೇ ಬಾವಿ ನೀರಿರುತ್ತೆ. ಆ ಬಾವಿ ನೀರನ್ನ ತಗೊಂಡು ದೇವ್ರನ್ನ ನೀಟಾಗಿ ತೊಳ್ಕೊಂಡು ಬಂದು ಮತ್ತೆ ದೇವ್ರನ್ನ ಅಲಂಕಾರ ಮಾಡ್ಕೋಬೇಕು. ಈ ರೀತಿ ಎಲ್ಲ ಅಲಂಕಾರ ಎಲ್ಲ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಮನೆಯಲ್ಲಿ ಲಕ್ಷ್ಮಿ ಕೂರ್ಸೋಕ್ಕೋಸ್ಕರ ಎರಡು ಹಿತ್ತಾಳೆ ಬಿಂದಿಗೆನಲ್ಲಿ ನಾನು ನೀರು ತಗೊಂಡಿದ್ದೀನಿ. ಇಲ್ಲಿ ತಗೊಂಡೋಗಿರೋ ಬಿಂದಿಗೆನಲ್ಲೇ ನಾನು ಮನೆಯಲ್ಲಿ ಲಕ್ಷ್ಮಿನ ಕೂರ್ಸೋದು. ಹಾಗೆ ಇನ್ನೊಂದು ಕಳಸದಲ್ಲಿ ಇರೋ ನೀರನ್ನ ದೇವ್ರ ಮನೆಗೆ ಇಟ್ಬಿಟ್ಟು ಪೂಜೆ ಮಾಡ್ತೀನಿ.
ಮನೆ ದೇವ್ರು.
ದೇವಸ್ಥಾನದಿಂದ ಮನೆಗೆ ಲಕ್ಷ್ಮೀ ದೇವ್ರನ್ನ ಕರ್ಕೊಂಡು ಬಂದಾಯಿತು. ಲಕ್ಷ್ಮೀ ದೇವ್ರನ್ನ ಕರ್ಕೊಂಡು ಬಂದಿರೋರಿಗೆ ಯಾರ ಕೈಯಲ್ಲಿ ಲಕ್ಷ್ಮೀ ದೇವ್ರು ಇರುತ್ತೆ ಅವ್ರ ಕಾಲಿಗೆ ನೀರು ಹಾಕಿ ಆರತಿ ಮಾಡಿ ಲಕ್ಷ್ಮೀನ ಬರ್ಮಾಡ್ಕೊಳ್ತಾ ಇದ್ದೀವಿ. ಪ್ರತಿ ವರ್ಷ ರಾಮದೇವರಳ್ಳಕ್ಕೆ ಹೋಗಿ ಲಕ್ಷ್ಮೀನ ಕರ್ಕೊಬಂದಾಗ ಲಕ್ಷ್ಮಿ ಮುಖದಲ್ಲಿ ಕಳೆನೇ ಚೇಂಜ್ ಆಗಿರುತ್ತೆ. ತುಂಬಾ ಖುಷಿಯಾಗುತ್ತೆ ನೋಡೋಕ್ಕೆ. ನಿಜವಾಗ್ಲೂ ಕೈಯಲ್ಲಿ ಇಟ್ಕೊಂಡಾಗಲೇ ಆ ಫೀಲ್ ಅನಿಸ್ತಾ ಇರುತ್ತೆ. ಮನೆ ದೇವ್ರಿಗೆ ಇನ್ನಷ್ಟು ಶಕ್ತಿ ಚೈತನ್ಯ ಬಂದಿದೆ ಅಂತ ನಮಗೆ ಗೊತ್ತಾಗ್ತಾ ಇರುತ್ತೆ. ನೀವೇ ನೋಡ್ತಿದ್ರೆ ಎಷ್ಟು ಖುಷಿ ಖುಷಿಯಾಗಿ ನಮ್ಮ ಮನೆಗೆ ಲಕ್ಷ್ಮೀ ದೇವ್ರು ಬರ್ತಾ ಇದ್ದಾರೆ ಅಂತ. ಹಾಗೆ ವರಮಹಾಲಕ್ಷ್ಮಿ ಕೂರ್ಸೋಂಥ ಕಳ್ಸದ ನೀರನ್ನು ಕೂಡ ಮನೆಗೆ ತಂದಾಯಿತು. ಮನೆಗೆ ಬಂದಾದ್ಮೇಲೆ ಅರ್ಶಿನ ಕುಂಕುಮಕ್ಕೆ ಬರೋರ್ಗೋಸ್ಕರ ಅಂತ ಹಳದಿ ಹಚ್ಚಿ ಈ ರೀತಿ ಕಾಯಿನೆಲ್ಲ ರೆಡಿ ಮಾಡ್ಕೊಳ್ತಾ ಇದೀವಿ. ಇದನ್ನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅರ್ಶಿನ ಕುಂಕುಮ ಬಂದವ್ರಿಗೆ ಅದನ್ನ ಕೊಡ್ತೀವಿ. ಹಾಗೆ ಈ ಕಡೆ ಲಕ್ಷ್ಮೀ ದೇವರ ಮುಖವಾಡನ ಅಲಂಕಾರ ಮಾಡೋಕ್ಕೋಸ್ಕರ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಐಲೈನರು, ಲಿಪ್ಟಿಕ್ಕು, ನನ್ನ ಲಿಪ್ಟಿಕ್ ನಿತ್ತರೋದು ನನ್ನ ಬಾಕ್ಸನ್ನ.
ಡಬಲ್ ಸೈಡ್ ಗಮ್ ತೊಗೊಂಡು ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಕಿವಿ ಹತ್ರ, ಕಿರೀಟದ ಹತ್ರ, ಹಾಗೆ ಸರದ ಹತ್ರ, ಮೂಗ್ ಹತ್ರ ಎಲ್ಲ ನೀಟಾಗಿ ಅಂಟಿಸ್ಬಿಟ್ಟು ಈ ರೀತಿ ಸ್ಟೋನ್ ವರ್ಕ್ನ ಮಾಡೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನಾವು ಪೂಜೆ ಮಾಡಿ ನಾವಾಗೆ ತೆಗಿಯೋರ್ಗೂ ಕೂಡ ಇದು ಯಾವುದೂ ಬಿದ್ದೋಗೋದಿಲ್ಲ. ನೀಟಾಗಿ ಅಲಂಕಾರ ಮಾಡ್ಬೋದು ನಾವು. ಮಾರ್ಕೆಟ್ಗಳಲ್ಲಿ ಮುಖವಾಡ ರೆಡಿ ಇರೋಂಥದ್ದೇ ಸಿಗುತ್ತೆ, ಸ್ಟೋನ್ ವರ್ಕ್ ಎಲ್ಲ ಆಗಿ ರೆಡಿ ಇರುತ್ತೆ. ಆದರೆ ನಾನು ಅದನ್ನು ಪೂಜೆ ಮಾಡೋದಿಲ್ಲ. ಮನೇಲಿ ನಾನು ಡೈಲಿ ಕೂಡ ಇದೇ ಮುಖವಾಡ ಇಟ್ಕೊಂಡೆ ಲಕ್ಷ್ಮೀ ದೇವ್ರನ್ನ ಪೂಜೆ ಮಾಡೋದು. ಪ್ರತಿ ವರ್ಷವೂ ಅದೇ ಮುಖವಾಡಕ್ಕೆ ನಾನು ಅಲಂಕಾರನೇ ಮಾಡೋದು.
ತುಟಿಗೆ ಕೆಳಗೆ ಬರಲಿ ಅದು. ಏ
ಫೋಟೋ ಪೀಠ, ಲಕ್ಷ್ಮೀ ಪೀಠ ಯಾವುದು ಫೋಟೋ ಲಕ್ಷ್ಮಿಗೆ
ಇಲ್ಲಿ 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 ಲಕ್ಷ್ಮಿ ದೊಡ್ಡದೈತೆ ಅಮ್ಮ. ಪೀಠಗಳು ಎಲ್ಲ ಕೊಡು.
ಈ ಫೋಟೋಗ ಫೋಟೋ ಎಷ್ಟು ದೊಡ್ಡದಿರ್ತೈತೆ?
ತಡಿ, ಅವ್ರಿಗೆ ಫೋನ್ ಮಾಡ್ತೀನಿ. ನೀನ್ ಹೇಳ್ತಾರೆ ಹಿಂಗ್ ಪಕ್ಕ ಪಕ್ಕಕ್ಕೆ ಅನ್ಸಿದ್ರು ಅದು ಕಾಣೋದು ಕಾಣಲ್ಲ.
ಸಾಕು ಬಿಡಿ, ಸಾಕು.
ಸಾಕು ನಿಚ್ಚು.
ಏನಾರು ಹಾಕ್ತೀರಿ?
ಏನದು ಇವೆಲ್ಲ ಯಾಕೆ ಎತ್ತಿಟ್ಟು ಸಾಕಲ್ವಾ?
ಕೊಡಿ, ನಾನು ಐಲೈನರ್ ಹಚ್ಕೊಡ್ತೀನಿ ನಾನು.
ಇಲ್ಲಿ ಕುತ್ಕೋ. ಏನ
ಇಲ್ಲಿ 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 ಲಕ್ಷ್ಮಿ ಅವಯ್ಯೋ, ಒಂದು ಫೋಟೋ ನಂಗೆ ತಂದ್ಕೊಡೋ. ನಿಮ್ಗೆ ಹೇಳ್ರೆ ನಿಜ ನಿಮಗೆ
ತಡಿ ತಡಿ ಕೊಡ್ತೀನಿ ಅಯ್ಯ. ಇವರಿಗೆ ಹೇಳಿ, ಇವರಿಗೆ.
ಏನ
ಯಾರಂತೆ ನೋಡೋಣ ಹೆಂಗ್ ಮಾಡಿದಾರೆ ಅಂತ. ಸೀರೆ ಉಡ್ಸ್ಬಿಡ್ಲಾ ನಂಗೆ? ಕಳ್ಸ ತಗೊಳ್ಳ ಮುಕ್ಕೋಡ ಮಾಡ್ಬಿಟ್ಟು ಉಡಿಸ್ತೀನಿ ಬರೀ.
ಅಜ್ಜಿ
ದೇವ್ರಿಗೆ ಉಡ್ಸಕ್ ಸ್ಟಾರ್ಟ್ ಮಾಡ್ಬಿಡ್ಲಾ?
ದೇವ್ಸ್ಗೆ
ದೇವ್ರಿಗೆ
ಬೆಳ್ಳಿ ಬೇಕಂತ ಕೇಳ್ತಾಳೆ ಅಂತ ಚಿಕ್ಕಮ್ಮ.
ಬೇಡ ಬೇಡ. ಈಗ ಹಾಕ್ಲಾ ಬೇಡವಾ? ನಾಲ್ಕೂವರೆ ಮೇಲೆ ಹಾಕ್ಲಾ? ನಾಲ್ಕೂವರೆನ ಒನ್ ಅವರಲ್ಲಿ ಆಗುತ್ತಾ ಮಾಡಕ್ಕೆ? ಸರಿ ಹಂಗಾದ್ರೆ ಅಣ್ಣ ರೆಡಿ ಮಾಡಿ ಇಟ್ಬಿಡಿ ಹಂಗಾದ್ರೆ, ಎಲ್ಲ ಒಟ್ಟು ಒಂದ್ ಕಡೆ ಇಟ್ಬಿಡಿ.
ಅಜ್ಜಿ ಇಟ್ಕೊಡು.
ಈಗ ದೀಪದ್ದು ಇದೆಲ್ಲ ಹಾಕ್ಬಿಡಿ, ದೀಪಕ್ಕೆ ಬತ್ತಿಗಳನ್ನ.
ಫೋಟೋ ಹೊಡ್ಸೋ ಬಟ್ಟೆ ಕೊಡು.
ಎರಡು ದೀಪ, ಅದು ಅವಂದು ಸೇರಿ ಮೂರ್ ದೀಪ, ಮೂರ್ ದೀಪ ಬತ್ತಿ ಹಾಕಿ.
ಬಟ್ಟೆ ಒರ್ಸೋದು, ದೇವ್ರ ಒರ್ಸೋದು.
ನವ್ಯ, ಇದಕ್ಕೊಂದು ಡಿಸೈನ್ ಮಾಡ್ತೀಯ, ತೋರಿಸ್ತೀನಿ ಹೆಂಗ್ ಮಾಡೋದಂತ. ನೀರ್ ಹಾಕ್ಬೇಕು, ನೀರ್ ಹಾಕ್ಬಿಟ್ಟು
ಅದು ಅವನ್ ಮದ್ದು ಕಿಟ್ಟನ ಅಂತ ತಂದವನೆ.
ಇದು ನಾಮ
ಅದು ಮದ್ದು ಕಿಟ್ಟಕ
ಯಾವ ಮಧ್ಯಕ್ಕೆ ಇದೊಂಚೂರು ಕೂದಲು ಮಾಡ್ಬಿಡೆ, ಇದನ್ನ ಚೆನ್ನಾಗಿ ಕಾಣುತ್ತೆ.
ಏನೇನು
ಅವ್ರು ಯಾರೋ ಮಾಡಿದ್ರು.
ಅಲ್ಲ. ಈಗ ನೋಡಿ, ಐಬ್ರೋಸ್ ಇಲ್ಲ, ಏನಾರು ಮಾಡ್ಬೇಕಾ ಏನ್ ಮಾಡ್ಬೇಕು?
ಇಲ್ಲ, ಐಬ್ರೋಸ್ ಚೆನ್ನಾಗಿದೆ. ಎಲ್ಲ ಕೊಡಿ, ಒಂದು ನಿಮಿಷ ನೋಡ್ತೀನಿ.
ಒಂದ್ಸತಿ ನೋಡ್ಬಿಡಿ.
ಇನ್ನೊಂದು ಸ್ವಲ್ಪ ಎಂಟು ಸೆಕ ತಗೋಬೇಕಂತ ಇಲ್ಲಿ ನೋಡು, ಅದು
ಅದು ಅದ ಮಾಡ್ತೀನಿ ಸರಿ. ಕಣ್ಣಿನ ಮಧ್ಯ ಗುಡ್ಡೆಗೂ ಬ್ಲ್ಯಾಕ್ ಹಾಕಿರ್ತೀನಿ.
ರೌಂಡಿಗೆ ಹಾಕು.
ಅದೇ ಗೊತ್ತಾಯ್ತು. ಇನ್ನ
ನಮ್ಮ ಅಮ್ಮ ಇವೆಲ್ಲ ಅಜ್ಜಿ ಅಜ್ಜಿ ಅಂದು ಎಲ್ಲರೂ ಅಜ್ಜಿ ನಂಗೆ. ತಗೊಂಡು ಅದನ್ನ ಎಲ್ಲೋ ಇದು ಮಾಡು. ಒಂದು ಮಾಡು, ಒಂದು ಮಾಡಿದ್ರೆ ಎಷ್ಟು ಬರುತ್ತೆ?
ಹೂವಗಳು ಯಾವ ತಂದಿದ್ದಕ್ಕ?
ಈ ದೀಪದ ಹತ್ರಕ್ಕೆ ಇದನ್ನ ಇಟ್ಟಬೇಕು. ಇದು ಪಾದ, ಪಾದ ಇಡಕ್ಕೆ ಒಂದು ಅದೇ ಇರ್ಲಿಲ್ವಾ? ಸರಿ, ಅದಕ್ಕೆಲ್ಲ ಏನೇನು ಡಿಸೈನ್ ಮಾಡಬೇಕು ಗೊತ್ತಾಗ್ತಿಲ್ಲ ನನಗೆ.
ಅಕ್ಕ, ಅದ್ರೊಳಗೆ ಸೇವಂತಿಗೆ ಒಂದು ಇಷ್ಟು ಇಷ್ಟು ಅಂತ ಕಟ್ ಮಾಡ್ತೀನಿ ಚೂರು, ಮತ್ತೆ ಒಂದು ಗುಲಾಬಿ ಕೊಡು.
ಇಡಬೇಕು.
ಕುಂಕುಮಕ್ಕೆ ಬರೋರಿಗೆ ಗಿಫ್ಟ್ ಕೊಡೋಣ ಅಂತ ಈ ರೀತಿ ಗಿಫ್ಟ್ ತಟ್ಟೆ ಕೂಡ ರೆಡಿ ಮಾಡ್ಕೊಂಡಿದ್ವಿ. ಇದರಲ್ಲಿ ರವಕೆ ಪೀಸು, ಹಣ್ಣು, ಎಲೆ ಅಡಿಕೆ, ಕಾಣಿಕೆ ಹಾಗೆ ಬಳೆನೆಲ್ಲ ಇಟ್ಟಿದ್ದೀವಿ. ಹಾಗೆ ಈ ಕಡೆ ದೇವ್ರ ಮುಂದೆ ಇಡೋಕ್ಕೆ ಬೇಕಾದಂಥ ಐಟಮ್ಸ್ಗಳನ್ನೆಲ್ಲ ಒಂದೊಂದೇ ತಟ್ಟೆಗೆ ಜೋಡಿಸ್ಕೊಳ್ತಾ ಇದ್ದೀವಿ. ಫ್ಯಾನ್ಸಿ ತಟ್ಟೆಗಳನ್ನೆಲ್ಲ ನಾನು ಚಿಕ್ಕಪೇಟೆಯಿಂದನೇ ತಂದಿದ್ದೆ. ಒಂದೊಂದಕ್ಕೂ ಒಂದೊಂದು ಥರ ಐಟಮ್ಗಳನ್ನ ಇಡ್ತಾ ಇದೀವಿ. ಒಂದರಲ್ಲಿ ಹಣ್ಣುಗಳನ್ನ ಇಟ್ಟಿದ್ರೆ, ಅಂದರೆ ಐದು ಥರದ ಹಣ್ಣುಗಳನ್ನ ಇಟ್ಟರೆ ತುಂಬ ಒಳ್ಳೆಯದು. ಹಾಗೆ ಐದು ಥರದ ಸಿಹಿ ತಿಂಡಿಗಳನ್ನ ಇಡೋದು, ಡ್ರೈ ಫ್ರೂಟ್ಸ್ಗಳನ್ನ ಇಡೋದು, ಹೂಗಳನ್ನ ಇಡೋದು, ಎಲೆ ಅಡಿಕೆ, ಹೂವು, ಬಳೆ ಎಲ್ಲದೂ ಕೂಡ ಒಂದೊಂದು ಸಪ್ರೇಟ್ ಸಪ್ರೇಟ್ ಪ್ಲೇಟಲ್ಲಿ ದೇವ್ರ ಮುಂದೆ ಇಡೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೀವಿ. ಹಾಗೆ ಐದು ಥರದ ಎಣ್ಣೆ ತಿಂಡಿಗಳು ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಒಂದ್ರಲ್ಲಿ ಕೋಡ್ಬಳೆ, ಚಕ್ಲಿ, ಸಜ್ಜಪ್ಪ, ಕಜ್ಜಾಯ, ನಿಪ್ಪಟ್ಟು, ಪುರಿ ಉಂಡೆ ಎಲ್ಲ ಇಡ್ತೀನಿ. ಹಾಗೆ ಒಂದು ಪ್ಲೇಟಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆನೆಲ್ಲ ಇಟ್ಟು ಒಂದು ಪ್ಲೇಟಲ್ಲಿ ಸ್ವಲ್ಪ ದುಡ್ಡನ್ನ ಕೂಡ ಇಡ್ತೀನಿ. ದುಡ್ಡು ಲಕ್ಷ್ಮೀ ಸ್ವರೂಪ ಆದ್ದರಿಂದ ನಾನು ದೇವ್ರ ಮುಂದೆ ಇಟ್ಟು ಅದನ್ನು ಪೂಜೆ ಮಾಡಿ ನಮ್ಮ ಕೆಲಸ ಕಾರ್ಯಗಳಿಗೆ ಅದನ್ನು ಯೂಸ್ ಮಾಡ್ಕೋತೀನಿ.
ಸರಿ ಬಿಡಿ. ತಡಿ, ಒಂದು ನಿಮಿಷ ತಡಿ. ಅಜ್ಜಿ, ಆ ಅಕ್ಕಿ ಬಾಕ್ ಕೊಡಿ ಹಂಗೆ. ಹಂಗೆ ಅಜ್ಜಿ
ಚಿಲ್ಲರೆಗಳು ಬೇಕು ಅಂತ.
ಅಲ್ಲಾಡ್ಬಾರ್ದು ಕಣೋ, ಯಾಕೆ
ತಡಿಯಾಕ ಅಕ್ಕಿ ಹಾಕಿಲ್ಲ.
ಚೇಂಜ್ ಅಲ್ಲ, ನೋಟ್ ಹಾಕೋಣ ಫಸ್ಟ್ ಒಳಗೆ ಆಮೇಲೆ.
ನಿಮಿಷ.
ಇಪ್ಪತ್ತು ಕಾಯಿನ್ ಕೊಟ್ನಲ್ಲ ಎಲ್ಲಿ? ನೀವೇ ಇಟ್ಕೋಬೇಕು, ನಿಮ್ಮದೇ ಜವಾಬ್ದಾರಿ.
ಅಜ್ಜಿ.
ಆ, ಇದು ಅಯ್ಯೋ, ಅರ್ಶಿನ ಕುಂಕುಮ ಕೊಡಿ ದೇವ್ರಿಗೆ ಹಾಕೋದು. ಒಳಗಡೆ ಇಟ್ಟ ಚಿನ್ನ, ಇದು ಗೋಮತಿ, ಆಮೇಲೆ ಇದು ಒಂದ್ ಸಾಕು.
ಆಯ್ತ್ರಮ್ಮ.
ಎಷ್ಟಿದೆ ಇದು?
ಫೋರ್.
ಇಲ್ಲಿ ಫೋರ್ ಇದೆ. ದೇವ್ರ ಮುಂದಕ್ಕೆ ಇದನ್ನ ಇಟ್ಕೊಳ್ಳೋಣ ಹಿಂಗೆ. ಕಮಲ ಬಿಡಿಸ್ಬೇಕು ಅಮ್ಮ. ಇದು ಹಿಂದ್ಗಡೆ ಸಿಕ್ಸ್ ತಗೊಂಡ್ ಬಾ.
ಒಂದು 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 ಒಂದು. ಇವಾಗ ಸೈಲೆಂಟ್ ಆಗೈತಲ್ಲ, ವಾಯ್ಸ್ ಕೊಡಿ.
ಇಲ್ಲಿಗೆ ಅರ್ಶಿನ ಕುಂಕುಮ ಹಾಕ್ಬಿಡ ಒಂಚೂರು.
ಇದಿತ್ತು.
ಅರ್ಶಿನ ಕುಂಕುಮ ಅಂದರೆ
ಇದು ಬೇಡವಾ?
ಓಕೆ, ಒಂದು ಹೂವು
ಅವನಿಗೆ ತೋರಿಸ್ಬಾರ್ದು.
ಎದ್ಲು.
ಒಂದು ಹೂವು ಒಂದು ಹೂವು ತಗೊಳ್ಳು, ಒಂದು ಹೂವು
ಮಲ್ಗೋನೆ, ಹುಷಾರಿಲ್ಲ.
ಎದ್ಲು ಶಾನಿ.
ತಾಳಿ.
ಬಿಡಿ, ಇಲ್ಲ ಸಿಕ್ತು.
ಮಮತಾ ಇದ್ದ ಅಜ್ಜಿ ಕೊಡು. ನಮ್ಮಜ್ಜಿ ನಿಮಗೆ
ಓಕೆ, ಇದರಲ್ಲಿ
ಸಾವಿತ್ರಿ ಆಂಟಿ ಕೊಡ್ತಾ ಇದೀನಿ, ನೀವು ಸಾಕ್ಷಿ.
ಅಣ್ಣ ಹುಷಾರಿಲ್ವಾ?
ಒಂಬತ್ತು ಥರದ ಡ್ರೈ ಫ್ರೂಟ್ಸ್.
ಅಲ್ಲೇ ಅರಿಶಿನ ಹಚ್ಚಿರೋದು ತಗೊಬಂದ್ಬಿಡಿ ಅಕ್ಕ. ಅಲ್ಲಿ ಕಣ್ ಕಾಣ್ತಲ್ಲ.
ತಡಿ ಒಂದು ನಿಮಿಷ, ಆಮೇಲೆ ಮಾಡೋಣಂತೆ.
ಎಲ್ಲಿ
ಇವಾಗ ಅರ್ಶಿನ ಕುಂಕುಮ ಅಕ್ಷತೆ ಕೊಡಿ.
ಓ, ಎಲ್ಲ ಹೂವ
ಅಕ್ಷತೆ
ಅಲ್ಲಿ ಬಟ್ಲು ಅಕ್ಕ, ತಟ್ಟೆಲಿ ಅಕ್ಷತೆ ಮಾಡಿಟ್ಟಿದ್ದೀನಿ.
ಹಾಂ,
ಚೆನ್ನಾಗಿರೋದು ಬೇಕು ಅಂದ್ರೆ ಏಳ್ನೂರು ಎಂಟುನೂರು ರೂಪಾಯಿವರೆಗೂ ಇದೆ. ಇಲ್ಲ ಅಂದರೆ ಐನೂರು ಆರುನೂರು ರೂಪಾಯಿಗೂ ಸಿಗುತ್ತೆ.
ಆಮೇಲೆ ಅಕ್ಷತೆ ಅಲ್ಲ, ಹೂವು ಅಕ್ಷತೆನಾ?
ಮಮತಾ ಇವ್ ನೀನಾಗಿ ಕೊಡು.
ಅಕ್ಷತೆ ಫಸ್ಟು.
ಬೇಡ ನಂಗೆ,
ಅಕ್ಷತೆ ಹೂವು
ಒಮ್ಮೊಮ್ಮೆ ಸಾವಿರ ರೂಪಾಯಿ
ತಲೆ ಕಾಣಿಸ್ತಿಲ್ಲ.
ಒಂದು ಹೂವು ನಿಮ್ಮನೆ ಹೂವು ಕೊಟ್ಟು ಇಲ್ಲಿ ತಂದಿದೆಯಲ್ಲ
ಅಲ್ಲೇ ಅಲ್ಲೇ ಪೂರ್ವಿ,
ಹ್ಞೂ
ಯಾವತ್ತಂತ ಹೇಳು,
ಒಂದು. ಹಾಂ,
ನೀಟಾಗಿ ಇಟ್ಕೊ, ತಲೆ ಕಾಣಂಗೆ. ಚೂರು ಹಿಂದಕ್ಕೆ ಬಾ, ಏನಾಗಲ್ಲ.
ಹಿಂದಿನ ದಿನ ಹೇಳು ಹೋಗೋಕ್ಕಿಂತ.
ಆಮೇಲೆ ಇದು ಡ್ರೈ ಫ್ರೂಟ್ಸ್, ಅಡಿಕೆ,
ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ಯಾ?
ಕರ್ಣ ಬಾರ, ನಿಂಗೋಸ್ಕರ ಕೊಡಿ ಕೊಡಿ.
ಡ್ರೈ ಫ್ರೂಟ್ಸ್ಗಳು ಒಂಬತ್ತು ಡ್ರೈ ಫ್ರೂಟ್ಸ್.
ಸ್ವೀಟ್ ಕೊಟ್ಟಿದ್ ಬಾರ.
ಸರಿ
ನೋಡಿ, ಕೈ ಹಾಕೋದು ನಾಳೆ ಕೈ
ಆಮೇಲೆ
ಸರಿ.
ನಿದ್ದೆ ಬಂದು.
ಕವಡೆ,
ಹ್ಞೂ
ಗೋಮತಿ,
ಹ್ಞೂ ಬಿಡು, ಇವಾಗ ಅವ್ರನ್ನೇನು ಮಾಡಬೇಡ, ಇದನ್ನ ಮಾತ್ರ ಖಾಲಿ ಮಾಡಿ.
ತವರೆ ಬೀಜ, ಚಿನ್ನ, ಇದೊಂದು ಚಿನ್ನ,
ಯಾರು?
ನಮ್ತಕ್ಕ
ಇದೊಂದು ಬೆಳ್ಳಿ. ಆಮೇಲೆ ಇಲ್ಲ ಎಲ್ಲ ಮುಗೀತಲ್ವಾ?
ಹಸನ
ಏನು ಸ್ಪೆಷಲ್ ಆಗಿ ಇಲ್ಲ.
ಇದು ವಿಳ್ಯದೆಲೆ ಹಂಗೆ ಹಾಕ್ತಾರ?
ವಿಳೆದೆಲೆ ವಿಳೆದೆಲೆ ವಿಳೆದೆಲೆ
ಐದು ಇಲ್ಲದಿಲ್ಲ.
ಅವ್ರು ಅವ್ರ ಕೆಲಸಕ್ಕೆ ಫೋನ್ ಮಾಡೋರು ಅವಾಗ
ಐದು ಹೇಳೋದು
ಅಗ್ಲ ಅಗ್ಲ ಇರೋದು ಕೊಡಿ.
ಈಗ ಇಟ್ಟವ್ರು ನೋಡೀಗ.
ನೀವೇ ಫೋನ್ ಮಾಡ್ತಾರೆ.
ಅದೇನ ಹಣೆಗೆ ಅದಕ್ಕೆ ಇಟ್ಕೊಂಡಿದೀರಾ
ಚೆನ್ನಾಗಿಲ್ವಾ? ಇವತ್ತು ಸ್ಪೆಷಲ್ ಆಗಿರೋಣ ಅಂತ ಇಟ್ಕೊಂಡೆ, ದೊಡ್ಡದಿಟ್ಟಿದ್ದೆ ಬಿಡ್ತಿದ್ದೆ.
ಅಕ್ಕ, ಬೇರೆ ಕೊಡು.
ಚಿಕ್ಕಮ್ಮ?
ಏನ?
ಈಗ ಓಲ್ಡ್ ಜನರೇಷನ್ ಹೋಯ್ತೈತೆ.
I ಚೆನ್ನಾಗಿದೆ ಇನ್ನೊಂದು.
ಮೂರು ಹೊಸ
ಕರ್ಣ
ಕತ್ರಿಕಾಯಲ್ಲಿ
ಏ ಇದು ಕಾಯಿ ಹಾಕ್ಬಿಟ್ರೆ ಇದ್ರ ನೀರ್ನ ಸ್ವಲ್ಪ ಎತ್ಕೋಬೇಕು, ಇಲ್ಲ ಚಲ್ಲೋಗ್ಬಿಡುತ್ತೆ.
ತುಂಬಾ ತುಂಬಾರ
ಒಂದ್ ಲೋ ಹ್ಞೂ ಒಂದು ಲೋಟದಲ್ಲಿ ನೀರು ಆ ಬಟ್ಲಡಿಕೆ ಹಾಕೋದಲ್ಲ.
ತಿಪ್ಪಿ ಸೊಂಟ.
ಒಂದು
ಅಡ್ಜಸ್ಟ್ ಮಾಡ್ಕೋಬೇಕು, ಬೇಕಾದ್ರೆ ಎರಡು ನಿಮಿಷ ನಿಧಾನ ಆದ್ರೂ ಪರವಾಗಿಲ್ಲ.
ಕರ್ಣ ಅಡ್ಜಸ್ಟ್ ಹೆಂಗೋ. ಕುಕ್ಕರ್ ಅನ್ನುವ ಕುಕ್ಕರ್ ಕುಕ್ಕರ್ ಮತ್ತೆ ಹೇಳ್ದ ಕಡೆ ಕೊಕ್ಕರ್
ಮೂರು
ಪಕ್ ಪಕ್ ಅನ್ನೋದು ನೀಟಾಗಿ.
ಚೆನ್ನಾಗಿರುತ್ತೆ ಕುಡಿದು ಅರ್ಧ ಅರ್ಧ
ಕೊಕ್ಕರ್ ಅಂತ ಹೇಳ್ತಾನೆ ಕೊಕ್ಕರ್.
ಅಕ್ಕ, ಬೇರೆ ಎಲ್ಲ ಕೊಡು. ಬೇರೆದ ಬಲ್ತಿರೋದು ಗ್ರೀನ್ ಇತ್ತು, ಅದೇ ಕೊಡು.
ಹಂಗ ಒರೆಸ್ಬಾರ್ದು ಚಿಕ್ಕಮ್ಮ, ಒರೆಸ್ತಾ ಇಡಬಾರ್ದು ಯಾವತ್ತೂ.
ಯಾಕೆ?
ಅಕ್ಕ, ನೀವು ಬಟ್ಟೆಗೆ ಒರೆಸ್ಕೊಟ್ಟಿಡಿ ಬಿಡು.
ನಾಲ್ಕು.
ಏನ್ ತುಂಬ ಉಳ್ದಿಲ್ಲ, ಎಲ್ಲಾರು ಸುಳಿದಿವಿ ಅಲ್ಲೇ.
ಎಲ್ಲ ಸೂತ್ರ ಎಲ್ಲಿ?
ಇದು
ಇವಾಗ ಏ ಇದು
ಏಯ್
ಅಕ್ಕ, ಇದು ವಿಳ್ಯದೆಲೆ ಒಂಚೂರು ಹಿಂಗೆ ಅಗ್ಲ ಮಾಡಿ ಕಾಯಿ ಇಟ್ಟಾಗ ಕಾ ಇದು ಮುಖವಾಡ
ಕಟ್ಬಿಡ್ಬೇಕಲ್ಲ, ಕಾಯಿ ಇಟ್ಬಿಟ್ಟಣ.
ಅದ್ ಬೇಡ.
ಹಾಕ್ತಿರಲ್ಲ,
ಹಾಂ,
ಓ
ಅವಾಗ ಎಲೆ ಇಟ್ಟದಾಗುತ್ತೆ ಅಂತ.
ಕಾಣಲಿಲ್ಲ ಅಂದ್ರೂ ಪರವಾಗಿಲ್ಲ, ನೋಡೋಣ.
ಕವರ್ ಕೊಡಿ.
ಈಗ ಇದಕ್ಕೆ ಅರಿಶಿನ ಕುಂಕುಮ ಹಚ್ತೇನೆ ಕೊಡಿ.
ಕವರ್ ಅಲ್ಲೇ ಅಕ್ಕ ಒಂದು ಇದ್ ಕಟ್ಟಿಟ್ಟಾಯ್ತು ಕವರ್ನ.
ಮೂತಿಗೆ ಹಾಕಿ, ಮೂತಿಗೆ.
ಏ ಕಣ್ಣಿಲ್ದಿದ್ದು ಯಾವುದೂ ಇರಲಿಲ್ವಾ? ಕಣ್ಣು ಕಾಣ್ದಲ್ಲ ಇರೋದು?
ಅದಕ್ಕೆ ಏನಾರು
ಇಲ್ಲ, ಎಲ್ಲ ಕಣ್
ಬಿಡು ಬಿಡು,
ಹಚ್ಬೇಕು ಅಂದ್ರೆ ಹಚ್ಬಿಡಿ.
ಕಾಣುತ್ತೆ.
ಹಂಗಾರೆ ಬೇಡ ಬಾ, ಅರಿಶಿನ ಹಚ್ತೀನಿ.
ಅದೇ ಚೆನ್ನಾಗೈತೆ.
ತಿಪ್ಪಿ ಓಯ್
ಕಣ್ಣು ಕಾಣ್ತಿತ್ತು ಅಂತ ಸ್ವಲ್ಪ ಅರಿಶಿನ ಹಚ್ಚಿದ್ದೀನಿ.
ಮೇಲ್ಗಡೆ ಇದಕ್ಕೆ ಇಟ್ಟಿ ಜುಟ್ಟಿಗೆ.
ಇವಾಗ ಹೆಂಗೆ ಮಾಡೋದು?
ಮಾಮೂಲಿ ಹಿಂಗ್ ಉದ್ದಿರ್ತಿರಲ್ಲ, ಹಿಂಗ್ ಬಿಡಿ, ಏನಾಗಲ್ಲ.
ಇದು
ಅಡ್ಡಡ್ಡ ಇಟ್ಬಿಡಿ.
ಅಲ್ಲ, ಇಲ್ಲೊಂದು ಸ್ವಲ್ಪ ಇಡೋದು ಬೇಡವಾ? ಅದೇನು ಕಾಣಲ್ವಲ್ಲ?
ಬೇಡ, ಮುಚ್ಕೊಳ್ಳುತ್ತಲ್ಲ.
ಮುಖವಾಡ ಹಾಕ್ತಿರಲ್ಲ, ಕಳ್ಸಕ್ಕೂ ಇಡಿ ಸ್ವಲ್ಪ ನೀರು ಫಸ್ಟ್.
ಐ I
ಎರಡು ಸೇರ್ಸಿ.
ಇಟ್ ಕಟ್ಟಿದ್ರಾ?
ಕಟ್ತೀನಿ ಕಟ್ತೀನಿ. ಇದೇ ನಂಗೆ ಅಗ್ಲಕ್ಕೆ ಅರ್ಶಿನ ಹಚ್ಬಿಟ್ಟು ಅವ್ರ ಕುಂಕುಮ ಹಾಕ್ಬಿಡ್ಲಾ?
ಸೀರೆ ಉಡಿಸ್ತೀರಲ್ಲ, ಬೇಡ ಬೇಡ, ಮತ್ತೆ ಅದೆಲ್ಲ ಇದಾಗುತ್ತೆ, ಅಂಟುತ್ತೆ.
ಹ್ಞೂ
ಏಯ್
ಮತ್ತೆ ಇವ್ರ ಜೊತೆಗೆ
ಅಲ್ಲೆಲ್ಲ ಜಾತ್ರೆ ಆಗಿ ಇದಾಗಿ
ಅಯ್ಯೋ ಕೈ ನೋವು ಕಮ್ಮಿ ಆಯ್ತು.
ಮಗ್ಸ್ ಮಗ್ಸ್
ತಡಿ, ಅವ್ನು ಸ್ವಲ್ಪ ರೂಮಲ್ಲಿ ನೋಡ್ತಾನೆ. ಏಯ್ ನೀವು ಹೋದೆ ತಾನೆ, ಹೋಗ್ ಬರ್ಬೇಡ. ನೋ ನೋ.
ಒಂದು ವಸ್ತ್ರ ಏನಾದ್ರು ಒಂದು ಬಟ್ಟೆ
ಇಲ್ಲ ಐತೆ.
ತಲೆಗೆ ಹಚ್ಕೋಬೇಕು ಫಸ್ಟ್, ಮುಖ ತಲೆ.
ಹ್ಞೂ ಓಕೆ.
ಹ್ಮ್ ನೋಡಲ್ಲಿ ಮೊಬೈಲ್ ಇಟ್ಕೊಂಡು.
ಹ್ಮ್ ಇಲ್ಲೇ ಫೋನ್ ಅಲ್ಲ.
ಬಾಬಾ
ಈಗ ಇದು ಕಟ್ಬಿಡ್ಲಾ?
ಮಮತಂಗಿನ ಕೊಡುಗೆ ಕೊಡ್ತಿದ್ದೆ
ಬಂತಲ್ಲ.
ಗೊತ್ತು ನಂಗೆ.
ಡೈಲಿ ಶೂಟ್ ಮಾಡ್ತಾರೆ.
ನಿನಗೆ ಕೊಡುಗೆ
ಗಿಫ್ಟ್ ಬಾ. ನಂದು ನಂದು ಇಸ್ಕೊಳ್ಬಾರ್ದು ಹತ್ರ ಮಗ ಕತ್ಕೊ ಬಂದವಳೆ.
ಹೋಗ್ತಾ ಬಂದಿದ್ದೀನಿ.
ಹೊಡಿತಾರೆ ಯಾವ ಹೇಳ್ಕೊಟ್ಟ ಇವಳು
ಹ್ಞೂ ಇದಕ್ಕೂ ಅರ್ಶಿನ ಕುಂಕುಮ ಹಚ್ಬಿಡ್ಲಾ?
ಹೊಡಿಯತ್ತಾನ ಅವನು.
ಹಿಂಗೆ ಮಾಡಿ
ಒಂದ್ಸರಿ ಮಾಡಿದ್ನೆ, ಮತ್ತೆ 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 ತಿರ್ಗಾ ಮಾಡ್ದ.
ಇದ್ರಲ್ಲಿ ಡಾರ್ಕ್ ಗ್ರೀನ್ ಹುಡುಕ್ದೆ, ಡಾರ್ಕ್ ಗ್ರೀನ್ ಇರ್ಲಿಲ್ಲ, ಸ್ಕೈ ಬ್ಲೂ ಇತ್ತು.
ಸೆಲ್ಫಿ ತಗೊಂಡ್ ಫೋಟೋ ತಗೊಂಡವ್ರು ನೋಡು.
ಅದ್ರ ಬದಲು ಇದೇ
ಇದೇ ಚೆನ್ನಾಗಿ ನೋಡಿ.
ಹಾಂ
ಬಿಡಿ, ಹಂಗೆ ಇದೆ.
ಐ ಹಂಗೆ ಹಿಂಗೆ ಚಿದ್ದ ಹಿಂಗೆ
ಅತ್ತೆ ಸೊಡ್ಡೆ ಹೆಂಗವ? ಅತ್ತೆ ಸೊಡ್ಡು,
ಹಿಂಗೆ
ಅತ್ತೆ ಸೊಡ್ಡೆ ಹೆಂಗವ?
ಅತ್ತೆಗೆ ಅಲ್ಲಿ ಎಲ್ಲೆಲ್ಲಿ ಬರ್ತಾವ ತೋರ್ಸವ, ಅಲ್ಲಿ ತೋರ್ಸ ಅತ್ತೆಗೆ ಎಲ್ಲೆಲ್ಲಿ.
ಹ್ಞೂ ಒಂದು ಸ್ವಲ್ಪ ಒರೆಸ್ಬಿಡೋಣ ಸೀರೆ.
ನೋಡಕ್
ನೋಡ್ಬರ್ರೆ
ಅಂದರೆ ನಾನು ಇನ್ನೂ ಪ್ರಾಣ ಪ್ರತಿಷ್ಠಾಪನೆ ಮಾಡಿಲ್ಲ. ಈ ಕಡೆಯಿಂದ ಬಾ ನೀನು, ಹೆಲ್ಪ್ ಮಾಡಕ್ ಬೇಕು ಒಬ್ರು. ಆ ಕಡೆಯಿಂದಾನೆ ಬಾ.
ಇಲ್ಲಿಂದನೇ ಕರ್ಸ್ಕೊಳಕ.
ಬರೀಲಿ.
ಹ್ಮ್
ಅಜ್ಜಿ ಹಿಂದೆ ಏನಾರು ಇದೆಯಾ ನೋಡಿ ನಿಂದೆ ಹಿಂದಕ್ಕೆ.
ಹಿಂಗಿಟ್ಕೋ. ನಾನಿವಾಗ ಇದನ್ನ ಸುತ್ ಈ ಸುತ್ತಿದ್ರೆ ಹಿಂಗೆ ತಗೋತೀನಿ ಹಿಂಗೆ.
ಹಾ, ಹಂಗೆ ಬರುತ್ತೆ.
ಹಾಂ, ಅದಕ್ಕೆ ಪೇಪರ್ ಹೆಂಗೆ ಹಾಕ್ಬೇಕು?
ಅಯ್ಯೋ, ಪೇಪರ್ ಈ ದೊಡ್ಡದಾಗೊಂದ್ ಪೇಪರ್ ನಾವು ಉದ್ರಕಷ್ಟು ರೈಟು
ಹಿಂಗ ಹಾಕಿ ಹಿಂಗ್ ಸುತ್ತದಂಗೆ ಫೋಲ್ಡ್ ಮಾಡ್ಕೊಂಡ್ ಬರೋದು ಹಂಗೆ.
ಸರಿ ಸರಿ ಸರಿ.
ಅದು
ಆಂಟಿ ಪಿನ್ನ ಇದ್ರೆ ಕೊಡಿ.
ಫುಲ್ ಜೋರಾಗಿ
ಇದನ್ನೇ ಸುತ್ತಬೋದು ಸಾಕು.
ಜಾಸ್ತಿ
ಪಿನ್ನದ ಬಾಕ್ಸ್ ಮೇಲೆ ಐತಲ್, ತರೋಗು
ನಿಶ್ಚಿತ ತಗೋಬರಗು.
ಏ ಹೋಗಜ್ಜಿ.
ತರೋಗ ತರೋಗ ಪಿನ್ನದ ಬಾಕ್ಸ್ ತರೋಗ
ಇವಾಗ ಒಂದ್ ಒಂದೇ ಒಂದಿದ್ರೆ ಕೊಡಿ ಅರ್ಜೆಂಟಿಗೆ.
ಹೋಗೋ
ಅಲ್ಲ, ಅರ್ಜೆಂಟಿಗೆ ಇದ್ರೆ ಕೊಡಿ.
ಹಾ, ಕೊಡಿ.
ಫೋರ್ ಫಿಫ್ಟಿ.
ಮತ್ತೆ ಬೆಂಗಳೂರಲ್ಲಿ ತಗೊಂಡ್ರು ನಮಗೆ ಒನ್ ಟು ಡಬಲ್ ಕೊಡ್ತಾರಲ್ಲ. ನಾನು ಅದಕ್ಕೆ ಕಳ್ಳ ನಾನು ಇದನ್ನ ಇನ್ನೊಂದ್ಸರಿ ಸುಮ್ಮನೆ ಕೇಳಬೇಕಿತ್ತು, ಮೂರು ಸಾವಿರ ರೂಪಾಯಿ.
ಹಂಗೆ ರಿಯಾಕ್ಷನ್ ಕೊಡ್ಬೇಡಿ.
ಇನ್ನೊಂದು ತಿನ್ಬೇಕಲ್ಲ, ಬೇಡ ಬಿಡಿ, ಹಂಗೆ ಫೋಲ್ಡ್ ಮಾಡಿ.
ಆಂಟಿ ಇನ್ನೊಂದಿದ್ರೆ ಕೊಡಿ.
ಬಿಡು, ಫೋಲ್ಡ್ ಮಾಡ್ತೀನಿ. ಮೇಲ್ಗಡೆ ನಾನು ಮೇಕಪ್ ಬಾಕ್ಸ್ ಅಲ್ಲಿ ಕರಗು ಪುರಿ ಓಡೋಗ್ಬಿಟ್ಟು ಮಗಳ.
ಅದು ಸಣ್ಣದಕ್ಕೆ ಹಿಡಿಯುತ್ತ ಬಳೆ.
ಎಷ್ಟಿದೆ ಇಲ್ಲಿ? ಇಲ್ಲೇ ಎಷ್ಟು ಮೇನ್ ರೋಡಲ್ಲಿ ಮನೆ ಐತೆ. ಓಕೆ, ಈಗ ಫಸ್ಟ್ ಸೀರೆ ಉಡ್ಸ್ಬಿಡೋಣ, ಆಮೇಲೆ ಉಡ್ಸ್ಬಿಡೋಣ.
ನೀವು ಹಂಗ್ ಮುಚ್ಕೊಂಡ್ರೆ ಕಾಣಿಸಲ್ಲ ಇಲ್ಲ.
ನಾನು ಮಾಡೋದು ಫುಲ್ ಉದ್ದ ಬರೋದು ಇವಾಗ.
ಹಸಿದು ತಂದು ಕಟ್ಟೋಣ ತೆಗಿ.
ಹ್ಞೂ ಕಣ್, ತಡಿಯೋ ಒಂದು ನಿಮಿಷ.
ಇದು ಬಿಡ್ಲಾ? ಅಲ್ಲಿ ಇಟ್ಕೊಳ್ಳಿ,
ಅಲ್ಲಿ ಇಟ್ಟಿರು. ಇಲ್ಲ, ಕಟ್ಟೋಣ. ಹಸಿನೂಲ
ಆಮೇಲೆ ಸರಿ ಮಾಡಿ.
ಹಸಿನೂಲ ಇದೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ತೋರ್ಸಿ ತೋರ್ಸಿ.
ಹ್ಞೂ
ಹ್ಮ್ ಹಾಕಿ.
ಮುಗೀತು ಅಬ್ಬ, ಮುಗೀತಜಿ, ನಡಿ ಮುಗೀತ್.
ಸರಿ, ಇದನ್ನ ಆಮೇಲೆ ಹಾಕೋಣ ಅಲ್ಲ ಇದನ್ನ. ಫಸ್ಟ್ ಕೂರ್ಸೋಣ.
ಫ್ರಂಟ್ ನಿಂತಿರೋರು ಕ್ರಾಸ್ ಆಗ್ತಿದೆಯಾ ಕರೆಕ್ಟ್ ಆಗ್ತಿದೆಯಾ ಅಂತ ಹೇಳಿ.
ಹಂಗೋಗಿ ಹಿಂಗ್ ಬರಲ್ವ ಮತ್ತೆ ಅದು?
ಬರುತ್ತೆ, ತಡಿ ನೋಡ್ತೀನಿ ನಾನು.
ಮೊದಲು ಫೋ ದೇವ್ರನ್ನ ಗಟ್ಟಿ ಮಾಡಿ.
ಮಾಡ್ತೀನಿ.
ಹ್ಮ್
ಹ್ಞೂ, ನಾನು ಇಲ್ಲಿಗೊಂದು ಪಿನ್ ಹಾಕ್ತಿದ್ದೆ ತಗೊಂಡು.
ಇದು ಹಾಕ್ಬಿಟ್ಟು ಹಾಕಿ ತಡೀರಿ. ಎತ್ತ ಪೂರ್ವ ನಿಮಿಷ ಎತ್ತಕಲ್ಲಿ
ಹಾಂ, ಇಲ್ಲೊಂದು ಪಿನ್ ಹಾಕ್ಬಿಡೋಣ ಹಿಂಗೆ.
ಈಗಲೂ ಹಾಕ್ಬೋದು,
ತೆಗಿ ಇಲ್ಲಿ. ಅಲ್ಲ, ಅದು ಈಗ ಹಾಕ್ಬೋದು.
ಹಾಕ್ಬೋದು.
ಅದು ಹಿಂಸೆ ಆಗ್ತಿದೆ ಅವರು.
ತೆಗಿಯಕ ಇಲ್ಲಿ ಹಾಕಿ. ಐದು ಮುಕ್ಕಾಲಾಗೋಯ್ತು.
ಆಗಿದೆ.
ಒಂಚೂರು ಹಿಂಗ್ ತಿರ್ಕೊಳ್ಳಿ, ಕಾಣಿಸಲ್ಲ ಆಮೇಲೆ ನೀವು ಹಾಕ್ಕೊಳ್ಳಿ.
ಕಟ್ಲಾ ಇದನ್ನ?
ಇರಿ,
ಕಟ್ಲಾ?
ಹ್ಮ್
ತೆಗ್ದಿ ತೆಗ್ದಿ.
ಬಿಚ್ಚು. ನೀವು ಫುಲ್ ಹಂಗ್ ಮಾಡಿ ಹೋಗ್ಬಿಡಿ.
ಏ
ಹ್ಞೂ ಸರಿ. ಈ ಓಲೆ ಎಲ್ಲ ಆದ್ಮೇಲೆ ಹಾಕೋಣ ಅತ್ಲಾಗೆ. ಫಸ್ಟ್ ಹಾಕೋಣ ಇದನ್ನ.
ಏ ತೆಗಿಬೇಡಿ, ಗಮ್ ಹೋಗುತ್ತೆ.
ಬೇಡ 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 ಬಿಡಿ,
ಅಕ್ಕ ದೊಡ್ಡ ಸರ, ಅಕ್ಕ ಚಿಕ್ಕ ಸರ.
ತಡಿ ತಡಿ. ಹ್ಞೂ, ತಡಿ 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 ತಡಿ.
ತಡೀರಿ, ಜಡೆ ಕೊಡಿ.
ಜಡೆನ ಫಸ್ಟ್ ಚಿನ್ನ
ಫಸ್ಟ್ ಚಿನ್ನ ಎಲ್ಲ ಹಾಕೋಣ ಬಿಡು.
ಅಲ್
ಅಲ್ಲ. ಏಯ್ ಯಾಕೆ
ಓಲೆ ಹಾಕ್ತೀನಿ.
ಈಗ ಇನ್ನು ಚಿನ್ನದ್ದು ಇನ್ನೇನು ಹಾಕೋಕ್ಕಾಗಲ್ಲ.
ತಡೀಸು.
ಫಸ್ಟು
ದೊಡ್ಡದು, ಆಮೇಲೆ ಇನ್ನೊಂದು ಚಿಕ್ಕದು.
ಇಷ್ಟು ಫುಲ್ ಹೋಗ್ಬಿಡಿ.
ಚಿಕ್ಕ ಸ್ವಲ್ಪ.
ಹುಷಾರು ಕಾಯಿ ತಾಳಿದಕ್ಕೆ ಮೇಕ ಲಾಸ್ಟ್ ಲಾಸ್ಟಿಗೆ ಕೊಡಿ.
ಇನ್ನ ಇದಕ್ಕಾಯ್ತಲ್ಲ, ಇವಾಗ ಸರಿ ಆಯ್ತು.
ಲಾಸ್ಟ್ ಲಾಸ್ಟಿಗೆ ಅದು.
ಒಂದು ನಿಮಿಷ.
ತಾಯಿ ಸುಮ್ಮನೆ. ಅಮ್ಮ, ಅದು ಅದು ಇದು ಕೊಕ್ಕೆ ಕೊಕ್ಕೆ ಸಿಕ್ಸಕ್ಕ. ಹಾಂ, ಬಂದೆ. ಹ್ಞೂ, ಬಂದೆ. ಅದು ಲಾಸ್ಟಿಗೆ ಹಾಕಕ್ಕ ಅಂದೆ.
ಸೈಡ್ ಬನ್ನಿ ನೀವು ಚೂರು ಹಂಗೆ.
ಲಾಸ್ಟ್ ಲಾಸ್ಟ್ ಅಷ್ಟು ಬೇಕಾ ಗ್ಯಾಪ್? ಅದು ಹಾಕ್ರೆ ತೋಮಲೆ ಮುಚ್ಕೊಳತ್ತೆ ಅಕ್ಕ.
ತಡಿಯೋ, ಎತ್ತನಂತೆ. ಫಸ್ಟ್ ಹಾರ ಹಾಕೋಣ.
ಅಮ್ಕಿ ಅದನ್ನ ಹಾರ ಅಮ್ಕಿ.
ಯಾರು
ಹಂಗ ಹಿಂದೆ ಅಮ್ಕಿ. ಹ್ಞೂ, ಆ ಕಡೆ ಎರಡು ಕಡೆ ಇಟ್ಕೊಂಡು ನೀಟಾಗಿ ಅಮ್ಕಿ. ಅದೆಲ್ಲ ಹಾರನ. ಹಾಂ, ಬಿಡಿ.
ಹಾಕು, ಬಿಟ್ಟಿದ್ದೀನಿ ಬಿಡು.
ಕತ್ರಿ ಕೊಡಿ ಇಲ್ಲಿ. ಕತ್ರಿ ಕೊಡಿಲ್ಲ.
ಇಲ್ಲಿ ಹೂವು ಹಂಗೆ ಇರ್ಲಿ ಅಲ್ವಾ? ಸರಿ, ಎಲ್ಲ ಆಯ್ತಲ್ವಾ? ನೋಡ್ರ
ಅಕ್ಕ, ಇದು ನೆಕ್ಲೆಸ್ ಒಂಚೂರು ಅದ್ ಮೇಲ್ ಮಾಡಕ್ಕ.
ಮೇಲ ಮೇ
ಹಾ.
ಏ, ಏನಿದೆ?
ಹ್ಞೂ.
ಈ ಪಾದ ಎಲ್ಲಿಡ್ಬೋದು ಎಲ್ಲ ಯೋಚನೆ ಮಾಡಿ ಯಾರು ಒಬ್ರು.
ಆ ಕಡೆಗೆ ಒಂದು ದೇವ್ರ ಪಕ್ಕಕ್ಕೆ, ಈ ಕಡೆಗೆ ಒಂದು ಇಡ್ತೀವಿ. ಇಲ್ಲ ಅಂದ್ರೆ ಇಲ್ಲೇ
ಸ್ವಸ್ತಿ.
ಇದಿಟ್ರೆ ಎಲ್ಲ ಹಿಂಗೆ ಒಟ್ಟಿಗೆ ಇಡ. ಸ್ವಸ್ತಿಕ್ ಇದ್ರೊಳಗಿಡಿ.
ಓಕೆ, ಪಾದ ಎಲ್ಲ ಆನೆ ಹತ್ರ ಇಟ್ಬಿಡಿ, ಆನೆ ಹಿಂದಕ್ಕೆ.
ಹಾಂ.
ಹಿಂದಕ್ಕಿಟ್ರೆ ಕಾಣಿಸಲ್ಲ.
ಎರಡೆಲೆ ಮಾಡಿ.
ಹಂಗಲ್ಲ ಕಣೋ, ಹಿಂಗೆ ಹಾಕ್ಕೊಡ್ತೀನಿ ಬಿಡು.
ಪೂರ್ವಿ ಡಬಲ್ ಕಂಪ್ಲೀಟ್ ತಂದ. ತಗೋ.
ಹಿಂಗಿರ್ಲಿ ಅಲ್ವೇನ? ಹಿಂಗಿರ್ಲಾ, ಚಿಕ್ಕದಾಗಿ ಬಿಡ್ಲಾ? ಹಿಂಗೆ ಇರ್ಲಾ?
ಹ್ಮ್
ಹಳ್ಳಿಪೇಟೆ ಒಂದು ಲಾಂಗ್ ಡ್ರೈವ್ ಅದ. ಅಲ್ವಾ ರಿಯಾ?
ಹಂಗೆ ಯಾರಾರ ಮಾಡ್ತಾರೆ.
ಅದ್ರ ಮೇಲೆ ಇಡಬೇಡಿ, ಯಾವುದೇ ಕಾರಣಕ್ಕೂ ಇಡಬೇಡಿ ಹೇಳಿ.
ವರಮಹಾಲಕ್ಷ್ಮಿ ಹಬ್ಬದ ಡೆಕೋರೇಷನ್ನ ಫೈನಲ್ ಸ್ಟೇಜ್ಗೆ ಬಂದ್ವು. ನೋಡಿ ಯಾವ ರೀತಿ ಅಲಂಕಾರ ಮಾಡಿದ್ದೀವಿ ಅಂತ. ವರಮಹಾಲಕ್ಷ್ಮಿ ಅಂತೂ ರೆಡಿ ಮಾಡಾಯಿತು. ಈಗ ನಾನು ರೆಡಿಯಾಗಿ ಬರಬೇಕು ಪೂಜೆ ಕುತ್ಕೊಳ್ಳೋಕ್ಕೋಸ್ಕರ, ಅದಕ್ಕೆ ನಾನು ರೆಡಿಯಾಗಿ ಹೋಗ್ತಿದ್ದೀನಿ. ನಾವು ಮಾಡಿರೋ ಡೆಕೋರೇಷನ್ ಹೇಗಿದೆ ಅಂತಂದರೆ, ಫಸ್ಟು ಹೂಗಳ ಮೇಲೆ ಲಕ್ಷ್ಮೀ ಪಾದಗಳನ್ನ ಈ ರೀತಿ ಇಟ್ಟಿದ್ದೀವಿ. ನೆಕ್ಸ್ಟ್ ಸ್ಟೇಜಲ್ಲಿ ತೆಂಗಿನಕಾಯಿಗೆ ಹಳದಿ ಎಲ್ಲ ಬಳತಿ ಇಟ್ಟು ಹೂಗಳನ್ನೆಲ್ಲ ಕೆಳಗಡೆ ಇಟ್ಟು, ನೆಕ್ಸ್ಟ್ ಟೇಬಲ್ ಮೇಲೆ ವರಮಹಾಲಕ್ಷ್ಮಿಗೆ ಇಷ್ಟ ಆಗಿರುವಂತಹ ತಿಂಡಿ ತಿನಿಸುಗಳನ್ನ ಹಾಗೆ ಅದಕ್ಕೆ ಸಂಬಂಧಪಟ್ಟ ಐಟಮ್ಸ್ಗಳನ್ನೆಲ್ಲ ಇಟ್ಟು ಡೆಕೋರೇಷನ್ನ ಫೈನಲ್ ಲುಕ್ ಈಗಿದೆ. ಲಕ್ಷ್ಮೀ ಪೂಜೆ ಇನ್ನೇನು ಸ್ಟಾರ್ಟ್ ಆಗ್ತಿದೆ, ನಾನು ಕೂಡ ರೆಡಿಯಾಗಿ ಬಂದಿದ್ದೀನಿ. ಈ ಸಲ ಪೂಜೆಗೆ ಗ್ರೀನ್ ಸ್ಯಾರಿನ ಉಡಬೇಕು ಅನ್ಕೊಂಡಿದ್ದೆ, ಹಾಗಾಗಿ ಗ್ರೀನ್ ಸ್ಯಾರಿ ಉಡ್ಕೊಂಡು ನೀಟಾಗಿ ತುರ್ಬೆಲ್ಲ ಹಾಕೊಂಡು ರೆಡಿಯಾಗಿ ಬಂದು ಚಿಕ್ಕ ಪುಟ್ಟ ಏನೇನು ಕೆಲಸ ಇದೆ ಇನ್ನೂ ಲಕ್ಷ್ಮಿ ಮುಂದೆ ಏನಾರ ಇಡ್ಬೋದು ಅಂತ ನೋಡ್ತಾ ಇದ್ದೀನಿ. ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿಸ್ತೀನಿ. ಎಲ್ಲ ಕೂಡ ಸರಿಯಾಗಿ ಜೋಡಿಸಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೇನಾದ್ರೂ ಇದರಲ್ಲಿ ಯಾವ್ದಾರ ಕಮ್ಮಿ ಆಗಿದೆ ಅಥವಾ ಏನಾರ ಜಾಸ್ತಿ ಆಯಿತು, ಇನ್ನೂ ಏನಾರ ಇಡಬೇಕಿತ್ತು ಅನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ. ಮನೆಯಲ್ಲಿ ಪೂಜೆ ಮಾಡುವ ಲಕ್ಷ್ಮೀ ದೇವ್ರನ್ನೂ ಕೂಡ ವರಮಹಾಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡೋಣ ಅಂತ ಇಡ್ತಾ ಇದ್ದೀನಿ. ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಅರ್ಚಕರನ್ನ ಮನೆ ಕರ್ಸೆ ಪೂಜೆ ಮಾಡೋದು.
ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪಸ್ಸಂಧ್ಯಾ ಕುರುತೆ ಪಾಪಂ
ಫಸ್ಟ್ ದೇವ್ರ ಮನೇಲಿ ದೀಪ ಹಚ್ಚಿ ನಂತರ ವರಮಹಾಲಕ್ಷ್ಮಿ ಮುಂದೆ ಎಲ್ಲ ದೀಪ ಹಚ್ತಾ ಇದ್ದೀನಿ.
ಬಾಗ್ಲಾಕಿಯಲ್ಲಿ
ಸಂಧ್ಯಾದೀಪ ನಮೋಸ್ತುತೆ ಇತಿ ದೀಪಂ ಪ್ರಜ್ವಾಲ್ಯ ಅಗ್ನಿನಾ ಅಗ್ನಿಸಮಿಧ್ಯತೆ ಕಪಿಗೃಹ ಪತಿರ್ಯುವ ಅವ್ಯವ ಜುಹ್ವಸ್ಯಾಃ ದೀಪಪರಬ್ರಹ್ಮಣೇ ನಮಃ ನಮಿತ್ಯಾದಿ ಪಂಚೋಪಚಾರ ಪೂಜಾಂ ಸಮರ್ಪಯಾಮಿ.
ಅಲ್ಲಿ ಅಲ್ಲಿ ಒಂದ್ ನಿಮಿಷ.
ಆಮೇಲೆ ಹತ್ತು ಗಂಟೆಗೆ ಸ್ಟಾರ್ಟ್, ಒಂಬತ್ತು ಗಂಟೆಗೆ ಸತ್ಯನಾರಾಯಣ. ನಾನು ಹತ್ತುವರೆ ತನಕ ಮಾತ್ರ ಇರ್ತೇನೆ ಒಂದು ಗಂಟೆ.
ಮಹಾಲಕ್ಷ್ಮಿ ಬಗ್ಗೆ ಒಂದು
ಇತಿ ದೀಪಂ ಪ್ರಜ್ವಾಲ್ಯಾಗ್ನಿನಾಗ್ನಿಸಮಿಧ್ಯತೆ ಕವಿಗೃಹಾಪತಿರ್ಯುವ ಹವ್ಯವಾಜಿತ್ವಾಸ್ಯಾಃ ದೀಪಪರಬ್ರಹ್ಮಣೇ ನಮಃ. ಲಮಿತ್ಯಾದಿ ಪಂಚೋಪಚಾರ ಪೂಜಾಂ ಸಮರ್ಪಯಾಮಿ.
ಎರಡೆರಡು ಕಚ್ಚಿದ್ರೆ ಸಾಕಲ್ಲ? ಆ ಎರಡೆರಡು ಬತ್ತಿ.
ಆಗುತ್ತೆ, ಎರಡೆರಡು ಸಾಕು, ಏನು ತೊಂದರೆ ಅಡ್ಡಿಲ್ಲ.
ಹಾಂ, ನಮಸ್ಕಾರ ಮಾಡ್ಕೊಳ್ಳಿ ಎಲ್ಲರೂ ಎಲ್ಲರೂ.
ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೈ ಪ್ರತಿಷ್ಠತಿ. ದೀರ್ಘ ಸೌಮಂಗಲೀ ಭವ, ಸೌಭಾಗ್ಯವತಿ ಭವ. ಮಹಾಲಕ್ಷ್ಮೀ ದೇವತ ಪುನಃಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಸಕಲ ದೋಷ ಪೀಡಾ ಪರಿಹಾರೋಸ್ತು. ಆಯ್ತಾ? ನಮಸ್ಕಾರ ಆದ್ಮೇಲೆ ಕೈ ತೊಳ್ಕೋಬೇಕು.
ಕೈ ತೊಳ್ಕೊಬೇಕಾ?
ಹ್ಞೂ, ಕೈ ತೊಳ್ಕೊಂಬ ಸ್ವಲ್ಪ ಕುಂಕುಮ ಇಡಿ.
ಹ್ಞೂ, ಶನ ಬನ್ನಿ.
ಮನೆ ಓನರು ಬಾಸ್ ಕಣೆಗೆ ಒಂದು ಕುಂಕುಮ ಇಡಿ.
ಪ್ರಾಣ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ. ತಶನ್ ಹಾಂ, ತಡಿ ಇಲ್ಲಿ ಫಸ್ಟ್.
ಕುಂಕುಮ ಇಟ್ಕೊ. ತೊಡೆ ಮೇಲೆ ಕೂತ್ಕೊಂಡ್ರೆ ಪೂಜೆ ಮಾಡೋಕ್ಕಲ್ಲ. ನೀ ಕೂತ್ಕ, ನೀ ದೊಡ್ಡನು.
ಹಾಂ, ಓಕೆ, ನಾನು ಇಟ್ಕೊಳ್ಳ.
ಆಯ್ತಾ? ಹ್ಞೂ, ನೀವು ಒಂಚೂರು ಕೆನೆಗೆ ಅರಿಶಿನ ಹಚ್ಕೊಂಡು ಹಣೆ ಕುಂಕುಮ ಇಟ್ಕೊಂಡು ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಇಟ್ಕೊಳ್ಳಿ.
ಈ ಕಡೆ ಬಾ ಶನು, ಈ ಕಡೆ ಬಾ, ಈ ಕಡೆ ಬರಪ್ಪ, ಹಿಂಗ್ ಕುತ್ಕೋ.
ಮನೆಗೆ ಕುಂಕುಮಕ್ಕೆ ಬರೋರ್ಗೋಸ್ಕರ ಊಟದ ವ್ಯವಸ್ಥೆ ಕೂಡ ಮಾಡಿಸಿದ್ದೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿರೋದ್ರಿಂದಾಗಿ ಸಜ್ಜಿಗೆ ಮತ್ತು ಪುಳಿಯೋಗರೆನೂ ಕೂಡ ಮಾಡಿಸಿದ್ದೆ. ಪೂಜೆ ಎಲ್ಲ ತುಂಬಾನೇ ಅಚ್ಚುಕಟ್ಟಾಗಾಯಿತು, ತುಂಬ ಖುಷಿ ಆಯಿತು. ಬಂದವ್ರ ಹತ್ರ ಎಲ್ಲ ಆಶೀರ್ವಾದನೂ ಕೂಡ ಪಡ್ಕೊಂಡೆ. ಶುಕ್ರವಾರ ಆದ್ರಿಂದ ಕಳಸನ ಜರುಗಿಸ್ಬಾರ್ದು ಅಂತ ಬೆಳಗ್ಗೆ ಶನಿವಾರ ಬೇಗ ಮಹಾಲಕ್ಷ್ಮಿಗೋಸ್ಕರ ಸ್ವಲ್ಪ ಮೊಸರನ್ನ ನೈವೇದ್ಯಕ್ಕೆ ರೆಡಿ ಮಾಡಿ ಊದ್ಗಡ್ಡಿ ಬೆಳಗಿ ಕರ್ಪೂರದ ಆರತಿನೆಲ್ಲ ಬೆಳಗಿ ಪೂಜೆ ಎಲ್ಲ ಮಾಡಿದ್ವು.
ಎದ್ದಿ ನಮಃ. ಶ್ರೀ ಸರ್ವಾರ್ಥಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತು ನಮಸ್ತೆಸ್ತು ಮಹಾಮಾಯಿ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ.
ಹಾಗೆ ದೇವ್ರ ಮುಂದೆ ಕುತ್ಕೊಂಡು ಲಲಿತಾ ಸಹಸ್ರನಾಮ ಹಾಗೆ ಲಕ್ಷ್ಮೀ ಅಷ್ಟೋತ್ತರಗಳನ್ನೆಲ್ಲ ಹೇಳ್ಕೊಂಡೆ.
ಇಲ್ಲ ಒಂದು ರೌಂಡ್ ಹೊಡೀರಿ. ಹಾಂ, ಇನ್ನೊಂದು ರೌಂಡ್ ಹೊಡಿ. ಬನ್ನಿ, ದೇವ್ರಿಗೆ ಇದು ಮಾಡೋಣ. ಹ್ಞೂ, ಸಾಕು ಸಾಕು. ಹ್ಞೂ, ಅಲ್ಲಿ ಇಟ್ಕೊಳ್ಳಿ.
ಬೆಳಗ್ಗೆ ನಾನು ಪೂಜೆ ಎಲ್ಲ ಮುಗಿಸಾದ್ಮೇಲೆ ಅರ್ಚಕರು ಕೂಡ ಮನೆಗೆ ಬಂದಿದ್ರು. ನಿಂಬೆಹಣ್ಣೆಲ್ಲ ಭಾಗಗಳನ್ನೆಲ್ಲ ಮಾಡಿಬಿಟ್ಟು ಯಾವ ರೀತಿ ಪೂಜೆ ಆಗಿದೆ, ದೇವ್ರಿಗೆ ಒಪ್ಪಿಗೆ ಆಗಿದೆಯಾ ಏನೋ ನೋಡೋಣ ಅಂತ ಹೇಳ್ಬಿಟ್ಟು ನನ್ನ ಕೈಲಿ ನಿಂಬೆಹಣ್ಣಿನ ಭಾಗಗಳನ್ನ ಬಿಡಿಸಿದ್ರು. ಒಪ್ಪಿಗೆ ಆಗಿದೆ ಅಂತ ಬೆಸ ಬಂತು, ತುಂಬ ಖುಷಿ ಆಯಿತು.
ಶಾಂತಿ.
ವರಮಹಾಲಕ್ಷ್ಮಿ ಕಳಸನ ಅಲ್ಲಾಡ್ಸೋಕ್ಕಿಂತ ಮುಂಚೆ ಒಂದ್ಸಲ ಪೂಜೆ ಮಾಡಬೇಕು ಅಂತ ಹೇಳಿದ್ರು, ಹಾಗಾಗಿ ಪೂಜೆ ಮಾಡ್ತಾ ಇದ್ದೀನಿ.
ಸರ್ವದೇವಾನಾಂ ಲೋಕೋಯಂ ಪ್ರತಿಕಿಖ್ಯತಾ ಮಹಾಪದ್ಮವನಾಂತಸ್ಥೆ ಕಾರಣಾನಂದ ವಿಗ್ರಹೇ.
ಸರ್ವಭೂತ ಯಥೇ ಮಾತಾ ಯೇ ಪುನರಾಗಮನಾಯ ಚ. ಹಾಂ, ಬಿಡಿ ಸರ್. ಯಥಾಸ್ಥಾನಂ ಪ್ರತಿಷ್ಠಾಪಯ. ಅಲ್ಲಿ ಅಲ್ಲಾಡಿಸ್ಬಿಡಿ, ಅಲ್ಲಾಡಿಸಿ.
ಅಲ್ಲರ್ಸದ್ ಬೇಡವಾ?
ಸತ್ಯನಾರಾಯಣ ಸ್ವಾಮಿನೇ ನಮಃ. ಯಥಾಸ್ಥಾನಂ ಉದ್ವಾಸಯತಿ.
ವರಮಹಾಲಕ್ಷ್ಮಿ ಪೂಜೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ತುಂಬಾನೇ ಅಚ್ಚುಕಟ್ಟಾಗಾಯಿತು.
ಆಯ್ತು.
ವರಮಹಾಲಕ್ಷ್ಮಿ ತಾಯಿಗೆ ಅಲಂಕಾರ ಮಾಡಿದಂಥ ಸೀರೆ ಒಡವೆನೆಲ್ಲ ಕಳಸದ ಮೇಲಿಂದ ತೆಗಿತಾ ಇದ್ದೀನಿ.
ಇದ್ದೀನಿ.
ವರಮಹಾಲಕ್ಷ್ಮಿ ತಾಯಿಗೆ ಪೂಜೆ ಮಾಡಿದಂಥ ಸೀರೆ ಒಡವೆನೆಲ್ಲ ಮನೆ ಹೆಣ್ಮಕ್ಳುಗಳು ಹಾಕೋಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದನ್ನ ಹಾಕೊಳ್ತಾ ಇದ್ದೀನಿ. ಸುಮ್ಮನೆ ಶಾಸ್ತ್ರಕ್ಕಷ್ಟೇ ಹಿಂಗೆ ಹಾಕೊಳ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ತಾಯಿಗೆ ಅಲಂಕಾರ ಮಾಡಿದಂಥ ಸೀರೆ, ಬಳೆ, ಒಡವೆನೆಲ್ಲ ನಾನು ಹಾಕೋಬೇಕಾದ್ರೆ ನನಗೇನೋ ಒಂಥರ ಫೀಲಿಂಗ್ ಬ್ಲೆಸ್ಡ್ ಅನಿಸ್ತಿತ್ತು, ತುಂಬಾನೇ ಖುಷಿ ಆಯ್ತಿತ್ತು. ವರಮಹಾಲಕ್ಷ್ಮಿ ತಾಯಿ ಗುಡಿಸಿದಂಥ ಸೀರೆ ಅಂತೂ ತುಂಬಾನೇ ಚೆನ್ನಾಗಿತ್ತು. ನಾನು ಕೂಡ ಅದನ್ನ ಹಾಗೆ ಸುಮ್ಮನೆ ಮೈ ಮೇಲೆ ಹಾಕೊಂಡೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ಯಾವ ರೀತಿ ಮಾಡ್ತೀನಿ ಅಂತ ಸ್ಟಾರ್ಟಿಂಗು ಹಬ್ಬಕ್ಕೆ ಬೇಕಾದ ವಸ್ತುಗಳನ್ನ ಪರ್ಚೇಸಿಂಗ್ ಮಾಡಿದ್ರಿಂದ ಹಿಡಿದು ವರಮಹಾಲಕ್ಷ್ಮಿ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲದನ್ನೂ ಕೂಡ ಡೀಟೇಲ್ ಆಗಿ ತೋರಿಸಿದ್ದೀನಿ. ಹಾಗೆ ಬೆಳಗ್ಗೆ ಎದ್ದು ಯಾವ ರೀತಿ ಕಳಸ ಕೂಡ ನಾವು ಜರುಗಿಸಿದೆ ಅಂತಲೂ ಕೂಡ ತೋರಿಸಿದ್ದೀನಿ. ಈ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಫಸ್ಟ್ ಫಸ್ಟ್ ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು ಅನ್ಕೋತಾರೆ ತುಂಬಾನೇ ಕನ್ಫ್ಯೂಸ್ ಆಗ್ತಿರುತ್ತೆ ಹೇಗೆ ಮಾಡೋದು ಅಂತ. ನಾನು ಇಷ್ಟು ವರ್ಷದಿಂದ ಮಾಡಿದ್ರು ಕೂಡ ನನಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಈ ವಿಡಿಯೋ ನೋಡೋದ್ರಿಂದ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಮಾಡಬೇಕಾದ್ರೆ ಏನಾದರೂ ತಪ್ಪುಗಳಾಗಿದ್ರೆ ಅದನ್ನ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಯಾವ ರೀತಿ ಹಬ್ಬ ಮಾಡ್ತೀರಾ ಅಂತಾನೂ ಕೂಡ ತಿಳಿಸಿ. ವರಮಹಾಲಕ್ಷ್ಮಿ ಹಬ್ಬನ ಆಡಂಬರವಾಗೇ ಮಾಡಬೇಕು ಅಂತ ಏನಿಲ್ಲ. ಒಂದು ತುಂಬಿದ ಕಳ್ಸಿದ ಮೇಲೆ ಒಂದು ತೆಂಗಿನಕಾಯಿ ಇಟ್ಟು ಭಕ್ತಿಯಿಂದ ಪೂಜೆ ಮಾಡಿದ್ರು ಕೂಡ ಆ ತಾಯಿ ನಮಗೆ ಆಶೀರ್ವಾದವನ್ನ ಮಾಡ್ತಾರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.